ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಬಸವನ ಬಾಗೇವಾಡಿ ತಾಲೂಕಿನ ಹೂವಿನ ಹಿಪ್ಪರಗಿ ಹೋಬಳಿ ವ್ಯಾಪ್ತಿಗೆ ಬರುವ ಹಳ್ಳಿಗಳು ಕನ್ನಾಳ, ಕಣಗಾಲ, ನರಸಲಗಿ, ಸೋಲವಾಡಗಿ, ಜಯವಾಡಗಿ, ಬ್ಯಾಕೋಡ, ಅಗಸಬಾಳ, ಸಂಕನಾಳ ಸೇರಿದಂತೆ ಎಂಟು ಹತ್ತು ಹಳ್ಳಿಗಳಲ್ಲಿ ಕುಡಿಯುವ ನೀರಿನ ತಾತ್ಪರ್ಯ ಉಂಟಾಗಿದೆ. ಜಾನುವಾರುಗಳಿಗೆ ಕುಡಿಯಲು ನೀರು ಸಿಗ್ತಾ ಇಲ್ಲ. ನೀರಿಗಾಗಿ ಜಾನುವಾರುಗಳು ತೆಗೆದುಕೊಂಡು ನೀರು ಹುಡುಕಿಕೊಂಡು ಹೋಗಿ ನೀರನ್ನ ಕುಡಿಸಬೇಕು. ದಿನನಿತ್ಯ ಹಳ್ಳಿಗಳಲ್ಲಿ ಜನರು ನೀರಿಗಾಗಿಯೇ ಅಲೆದಾಡುವ ಪರಿಸ್ಥಿತಿ ಇದೆ. ಆದ್ದರಿಂದ ಈಗ ನಮ್ಮ ಭಾಗದಲ್ಲಿ ಮುಳುವಾಡ ಏತ ನೀರಾವರಿಗೆ ಸಂಬಂಧಿಸಿದ ಸಂಕನಾಳ ಶಾಖಾ ಕಾಲುವೆ ಹಾಯ್ದು ಹೋಗಿದ್ದು, ಆ ಕಾಲುವೆಯಿಂದ ಕೇವಲ ಒಂದು ಪಾಯಿಂಟ್ ಐವತ್ತು ಕಿಲೋಮೀಟರ್ ವರೆಗೆ ಮಾತ್ರ ದೂರದಲ್ಲಿದೆ. ಸಂಕನಾಳ ಶಾಖಾ ಕಾಲುವೆಯಿಂದ ವಿತರಣಾ ಕಾಲುವೆ ನಿರ್ಮಿಸಿ ಕಾಲುವೆಗೆ ನೀರು ಹರಿಸಬೇಕು. ಇದರಿಂದ ಎಂಟರಿಂದ ಹತ್ತು ಹಳ್ಳಿಗಳಿಗೆ ನೀರು ಹರಿದು ಜನ ಹಾಗೂ ಜಾನುವಾರುಗಳಿಗೆ ಅನುಕೂಲವಾಗುತ್ತಿದೆ. ತೆರೆದ ಬಾವಿ, ಕೊಳವೆ ಬಾವಿಗಳ ಅಂತರ್ಜಲ ಮಟ್ಟ ಕೂಡ ಹೆಚ್ಚಾಗ್ತಾ ಇದೆ. ಕಾರಣ ವಿತರಣಾವನ್ನ ನಿರ್ಮಿಸಿ ಅನುಕೂಲವನ್ನ ಕಲ್ಪಿಸಲು ಸಂಬಂಧಿಸಿದ ಕೆ ಬಿ ಜೆ ಎನ್ ಎಲ್ ಅಧಿಕಾರಿಗಳಿಗೆ ಸೂಚಿಸಬೇಕೆಂದು ಅಖಂಡ ಕರ್ನಾಟಕ ರೈತ ಸಂಘ ಒತ್ತಾಯಿಸಿದೆ. ಹೋರಾಟಗಾರರು ಅಖಂಡ ಕರ್ನಾಟಕ ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಶ್ರೀ ಅರವಿಂದ್ ಕುಲಕರ್ಣಿ ಮತ್ತು ಅಖಂಡ ಕರ್ನಾಟಕ ರೈತ ಸಂಘದ ತಾಲೂಕು ಅಧ್ಯಕ್ಷರಾದ ಶ್ರೀ ಉಮೇಶ್ ವಾಲಿಕಾರ ಮತ್ತು ಶ್ರೀ ಬಾಲಪ್ಪಗೌಡ ಲಿಂಗದಳ್ಳಿ, ತಾಲೂಕು ಅಧ್ಯಕ್ಷರು ತಾಳಿಕೋಟೆ ಪರಶುರಾಮ ಮುತ್ತಗಿ, ಶಿವಪ್ಪ ವಾಲಿಕಾರ, ಹನುಮಂತ ಕಲ್ಪುರ್ಕಿ, ಶಿವಶರಣ ನಾಗರೆಡ್ಡಿ, ಬಸವರಾಜ್ ನಾಟಿಕಾರ, ಆನಂದ್ ನಾಗರೆಡ್ಡಿ, ಸಿದ್ಲಿಂಗಪ್ಪ ನಾಗರೆಡ್ಡಿ, ಸಾಹೇಬಗೌಡ ಹೊಸೂರ, ಮಡಿವಾಳಪ್ಪ ನಾಗರೆಡ್ಡಿ, ಯಮನಪ್ಪ ಸರೂರ, ಹೊನ್ನಪ್ಪ ನಾಟಿಕಾರ, ಗುರುಲಿಂಗಯ್ಯ ತೆಗ್ಗಿನಮಠ, ಜೀವಯ್ಯ ತೆಗ್ಗಿನಮಠ, ಹನುಮಂತ ಹಡಪದ, ಬಸವರಾಜ್ ಹಡಪದ, ಮಲ್ಲು ಭಜಂತ್ರಿ, ಸಂಗಮೇಶ್ ಮೇಟಿ ಹಾಗೂ ಇನ್ನೂ ಹಲವಾರು ಮುಖಂಡರು ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ರು. ವರದಿ ಉಸ್ಮಾನ ಬಾಗವಾನ, ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ, ತಾಳಿಕೋಟೆ.
ರೈತರ ಹೋರಾಟಕ್ಕೆ, ರೈತರ ಮಕ್ಕಳಿಗೆ, ರೈತ ಮಹಿಳೆಯರಿಗೆ ಬೇಕೇ ಬೇಕು, ಬೇಕೇ ಬೇಕು.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.